ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಕಷಾಯ ಪುಡಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು Malenadu ಕಡೆ ತುಂಬ ಫೇಮಸ್ಸು. ಟೀ ಕುಡಿತೀರಾ, ಕಾಫಿ ಕುಡಿತೀರಾ ಅಂತ ಮನೆಗೆ ಗೆಸ್ಟ್ ಬಂದಾಗ ಕೇಳೋದ್ರ ಜೊತೆಗೆ Kashaya ಕುಡಿತೀರಾ ಅಂತಲೇ ಕೇಳ್ತಾರೆ. ಅಷ್ಟು ಬಳಕೆಯಲ್ಲಿದೆ ಈ Kashaya pudi. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಚಳಿಗಾಲಕ್ಕೆ ಮಳೆಗಾಲಕ್ಕೆ ಹೇಳಿ ಮಾಡಿಸಿದ Kashaya. ಹಾಗೆ ಮಲೆನಾಡಲ್ಲಿ ಸ್ವಲ್ಪ ತಂಪಾದ ವಾತಾವರಣ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹೆಚ್ಚಾಗೇ ಇರೋದ್ರಿಂದ ಇದು ತುಂಬ ಯೂಸ್ ಆಗುತ್ತೆ. ತುಂಬ ಜನಕ್ಕೆ ಶೀತದ ಪ್ರಕೃತಿ ಇರುತ್ತೆ, ಹಾಗೆ ಕಫದ ಪ್ರಕೃತಿ ಇರುತ್ತೆ, ಹಾಗೆ ಇದು ಜೀರ್ಣಕ್ರಿಯೆ ಕೂಡ ತುಂಬ ಒಳ್ಳೆಯದು. ಇದೆಲ್ಲ ಕಾರಣಕ್ಕೆ ಈ Kashaya pudi ಮಾಡಿಟ್ಕೊಂಡ್ರೆ ತುಂಬಾ ಯೂಸಸ್ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ Kashaya pudi ಮಾಡೋದು ಹೇಗೆ ಅನ್ನೋದನ್ನು ನೋಡಿ ತಿಳ್ಕೊಳ್ಳೋಣ ಬನ್ನಿ. ಈ ಕಷಾಯಕ್ಕೆ ಬಳಸ್ತಾ ಇರುವಂತಹ ಎಲ್ಲ ವಸ್ತುಗಳು ಕೂಡ ಔಷಧಿ ಗುಣದಿಂದ ತುಂಬಿದೆ. ಮೊದಲು ನಾವು ಪೆಪ್ಪರ್ ಅಥವಾ ಕಾಳುಮೆಣಸನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಹಾರ್ಟನ್ನು ರಕ್ಷಣೆ ಮಾಡುತ್ತೆ. ಅಲ್ಲದೆ ತೂಕ ಇಳಿಕೆಗೂ ಕೂಡ ಸಹಾಯ ಆಗಿದೆ, BP control ಮಾಡುತ್ತೆ, ಹಾಗೆ ಕ್ಯಾನ್ಸರ್ನಂತಹ ರೋಗಾಣು ಉತ್ಪತ್ತಿ ಆಗದಂತೆ ಕೂಡ ಇದು ತಡೆಯುತ್ತೆ. ಇಷ್ಟೊಂದು ಔಷಧಿ ಗುಣ ಕಾಳುಮೆಣಸಲ್ಲಿದೆ. ಇದನ್ನು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ 2 ಸ್ಪೂನ್ ಆಗುವಷ್ಟು ಕಾಳುಮೆಣಸನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಚಟಪಟ ಅಂತ ಸೌಂಡ್ ಬರಬೇಕು. ಅವಾಗ ಇದು ಹುರಿದಿದೆ, ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈ ಕಷಾಯದಲ್ಲಿ ಬಳಸ್ತಾ ಇರುವಂತಹ ಲವಂಗನೂ ಕೂಡ ಒಂದು ಸಾಂಬಾರ ಪದಾರ್ಥ ಆಗಿದೆ. ಇದು ಪರಿಮಳವನ್ನು ಕೂಡ ಹೊಂದಿದೆ. ಇದರಿಂದ ನಾವು ಹಲ್ಲು ನೋವನ್ನು ತಡೆಗಟ್ಟೋಕ್ಕೆ ಬಳಸ್ತೀವಿ. ಅಲ್ಲದೆ ಇದು ರಕ್ತದಲ್ಲಿಯ ಸಕ್ಕರೆ ಪ್ರಮಾಣವನ್ನು ಕಂಟ್ರೋಲ್ ಮಾಡುತ್ತೆ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಲವಂಗ ತಗೊಂಡಿದ್ದೀನಿ ಫ್ರೈ ಮಾಡೋಕ್ಕೆ. ಮೂರನೇದಾಗಿ ನಾವು ಈ ಕಷಾಯದಲ್ಲಿ ಬಳಸ್ತಾ ಇರುವಂತಹ ಶುಂಠಿ. ಶುಂಠಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿನ ಗ್ಯಾಸ್ ಅಂಶವನ್ನೆಲ್ಲ ಹೊರಗಾಕತ್ತೆ, ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಹಾಗೆ ಜೀರ್ಣಕ್ರಿಯೆ ಕೂಡ ಸಹಾಯ ಮಾಡುತ್ತೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಗುಣ ಕೂಡ ಹೊಂದಿದೆ.
ಇದನ್ನು ಕೂಡ ನಾವೀಗ ಬಿಸಿ ಮಾಡ್ಕೊಳ್ಳೋಣ. ಈಗ ನಾನು 1 ಸ್ಪೂನ್ ಆಗುವಷ್ಟು ಡ್ರೈ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪನೇ ಬಿಸಿ ಮಾಡಿಕೊಂಡ್ರೆ ಸಾಕು, ಅಂದರೆ ಜಾಸ್ತಿ ಏನು ಫ್ರೈ ಮಾಡೋ ಅಗತ್ಯ ಇಲ್ಲ. ಇದು ಆಲ್ರೆಡಿ ಒಣಗಿರೋ ಶುಂಠಿ, ಡ್ರೈ ಶುಂಠಿ.
ಈಗ ನಾನು ತಗೋತಾ ಇರೋದು 2 ಸ್ಪೂನ್ ಆಗುವಷ್ಟು ಬಡೆ ಸೊಪ್ಪು ಅಥವಾ ಸೋಂಪನ್ನು. ಇದರ ಆರೋಗ್ಯದ ಪ್ರಯೋಜನ ಬಹಳಷ್ಟಿದೆ. ಇದು ಬಾಯಿ ವಾಸನೆಯನ್ನು ಹೋಗಿಸುತ್ತೆ, ಹಾಗೆ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಎಲ್ಲೇ ನಾವು ಫಂಕ್ಷನಿಗೆ ಹೋದರೂ ಕೂಡ ಊಟದ ನಂತರ ಬಡೆ ಸೊಪ್ಪನ್ನು ಜಗಿಯೋಕೆ ಕೊಡ್ತಾರೆ. ಇದು ಅಷ್ಟು ಸರಾಗ ಮಾಡುತ್ತೆ ನಮ್ಮ ಜೀರ್ಣಕ್ರಿಯೆಯನ್ನು.
ಸ್ವಲ್ಪ ಕೆಂಪಾಗಿದೆ ಈಗ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಧನಿಯಾ ಅಥವಾ ಕೊತ್ತಂಬರಿ, ಇದು ನಮ್ಮ ಪಚನಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಹಾಗೆ ಇದರಲ್ಲಿ ಶೀತ, ಕೆಮ್ಮು, ನೆಗಡಿ, ಜ್ವರವನ್ನು ವಾಸಿ ಮಾಡುವಂತಹ ಗುಣ ಕೂಡ ಇದೆ. ಇದನ್ನು ಕೂಡ ನಾವೀಗ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿಯನ್ನು 4 ಸ್ಪೂನಷ್ಟು ನಾನು ಹಾಕ್ತಾ ಇದ್ದೀನಿ. ಈ ಕಲರೆಲ್ಲ ಕೆಂಪಾಗಿದೆ, ಇದನ್ನು ಈಗ ಬರ್ಮಾಡ್ಕೊಳ್ಳೋಣ. ಐದನೇದಾಗಿ ನಾವು ಈ ಕಷಾಯದಲ್ಲಿ ಬಳಸ್ತಾ ಇರುವಂತಹ ಜೀರಿಗೆ. ಜೀರಿಗೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಸಾಕಷ್ಟು ಔಷಧಿ ಗುಣ ಕೂಡ ಇದರಲ್ಲಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಗುಣ ಕೂಡ ಇದರಲ್ಲಿದೆ. ಹಾಗೆ ಇದು ತೂಕ ಇಳಿಕೆಗೆ ತುಂಬ ಸಹಾಯ ಮಾಡುತ್ತೆ. ಇದನ್ನು ಕೂಡ ನಾವು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಆರ್ಲಿ. ಈಗ ಅರಿಶಿನ ಪುಡಿಯನ್ನು ನಾವು ದಿನನಿತ್ಯ ಅಡುಗೆಯಲ್ಲಿ ಬಳಸ್ತೀವಿ, ಒಗ್ಗರಣೆಗೆ ಹಾಕ್ತೀವಿ. ಇದು ಕೂಡ ತುಂಬ ಔಷಧಿ ಗುಣವನ್ನು ಹೊಂದಿದೆ. ಸೌಂದರ್ಯವರ್ಧಕವಾಗಿ ಕೂಡ ನಾವು ಇದನ್ನು ಚರ್ಮದ ಸೌಂದರ್ಯದಲ್ಲಿ ಬಳಸ್ತೀವಿ. ಹಾಗೆ ಇದು ಹಾರ್ಟಿನ ಒಂದು ಆರೋಗ್ಯ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ, ನಮ್ಮ ದೇಹದ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ನಾವು ಉರಿಯಲ್ಲಿ ಇದನ್ನ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಈ ಪಾತ್ರೆ ಶಾಖನೇ ಸಾಕಾಗತ್ತೆ. ಇದನ್ನಿಷ್ಟೇ ಬಿಸಿ ಮಾಡಿಕೊಂಡ್ರೆ ಸಾಕು. ತಣದಿದೆ, ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ನಾವು.
ಘಮ್ಮನ್ನೋ ಪರಿಮಳ ಬರೋ Kashaya pudi ರೆಡಿಯಾಗಿದೆ. ಈಗ ಇದನ್ನು ಗಾಳಿ ಸೋಕದ ಡಬ್ಬದಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡು 3 ತಿಂಗಳ ಆರಾಮಾಗಿ ಯೂಸ್ ಮಾಡ್ಬೋದು, ಫ್ರೆಶ್ ಆಗಿ ಇರುತ್ತೆ. ಹಾಗೆ ಇದರ ಕಷಾಯವನ್ನು ನಾವು ಪ್ರತಿದಿನ ಕುಡಿಯೋದ್ರಿಂದ ಕೂಡ ನಮ್ಮ ದೇಹದ ನರನಾಡಿಗಳು ಚುರುಕೊಳ್ಳುತ್ತೆ. ಒಳ್ಳೆ Healthy drink ಅಂತಲೇ ಹೇಳ್ಬೋದು. ಇದರ ಕಷಾಯವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಅರ್ಧ ಲೋಟ ಹಾಲು ತಗೊಂಡಿದ್ದೀನಿ, ಅರ್ಧ ಲೋಟ ನೀರು, ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ ಇದಕ್ಕೆ. ಈಗ ನೀರನ್ನು ನಾವು ಕುದಿಸ್ಕೊಳ್ಳೋಣ ಮೊದಲು. ನೀರು ಈ ರೀತಿ ಚೆನ್ನಾಗಿ ಕುದಿಬೇಕು. ಒಂದು 2-3 ನಿಮಿಷ ಕುದ್ದಾದಮೇಲೆ ನಾವು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಷಾಯ ಪುಡಿಯನ್ನು ಸೇರಿಸಿದ್ರೆ ಸಾಕು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇದಕ್ಕೆ Kashaya ಪುಡಿಯನ್ನು ಸೇರಿಸೋಣ. ಇದು ಒಂದೆರಡು ಮೂರು ನಿಮಿಷದ ತನಕ ಚೆನ್ನಾಗಿ ಕುದೀಲಿ, ಅದರ ಒಂದು ರಸ ಎಲ್ಲ ಬಿಡಬೇಕು. ತುಂಬ ಪರಿಮಳ ಕೂಡ ಬರ್ತಾ ಇದೆ ಈಗ. ಅದರ ಪರಿಮಳ ಹಾಗೆ ಅದರ ಕಲರು ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂದು 3-4 ನಿಮಿಷ ಕುದೀಲಿ ಅದು ಚೆನ್ನಾಗಿ. ಈಗ ಇದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. Kashaya ಯಾವಾಗಲೂ ಸ್ವಲ್ಪ ಬತ್ತಬೇಕು, ಆವಾಗಲೇ ಇದರ ರುಚಿ ಬರೋದು. ಈ ಡಿಕಾಕ್ಷನ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ರೇ ಅದು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಈಗ ನಾನು ಹಾಲನ್ನು ಸೇರಿಸಿ ಒಲೆಯನ್ನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಸೋಸ್ಕೊಳ್ಳೋಣ.
ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಕಷಾಯ ಪೌಡರ್ ಮಾಡಿಟ್ಕೊಳ್ಳಿ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಅಥವಾ ನಿಮ್ಮ ಮನೆ ಮಂದಿಗೆ ನಿಮಗೆ ಎಲ್ಲ ಆರಾಮಾಗಿ ಮಾಡಿಕೊಂಡು ಕುಡಿಬೋದು. ಎಲ್ರಿಗೂ ಧನ್ಯವಾದಗಳು.